Hi guys, welcome back to another new vlog. ನಾನು ನಿಮ್ಮ ಪ್ರೀತಿಯ Shweta Seshadri. Welcome back to S3 Vlogs. ನಾವಿವಾಗ ಎಲ್ಲೋಗ್ತಿದ್ದೀವಿ, ಏನು ಎತ್ತ ಅಂತ ಹೇಳಿ ತಿಳ್ಕೊಬೇಕಂದ್ರೆ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಆವಾಗಲೇ ನಿಮ್ಗೆ ಅರ್ಥ ಆಗುತ್ತೆ ಏನು ವಿಡಿಯೋ ಅಂತ ಹೇಳಿ.
ಅಮ್ ತಿಂದಿಲ್ವಲ್ಲ ಶಾನ್ವಿಕಾ, ಆಗೋದು ನಾವು.
ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ ಅಲ್ವಾ? ಸೊ ಏನಕ್ಕೆ ಇಷ್ಟೊಂದು ಜನ ಸೇರಿದ್ದಾರೆ, ಏನಾಗ್ತಿದೆ, ಏನು ಆಗಬೇಕಾಗಿದೆ ಅಂತ ಹೇಳಿ. So yes, I am ready to explain. So ಇವಾಗ ನಾವು ಬೆಳಗ್ಗೆನೇ ಎದ್ದು ರೆಡಿಯಾಗಿ ಬ್ಯಾಂಗ್ಳೂರಲ್ಲಿರೋ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಹತ್ರ ಬಂದಿದ್ದೀವಿ. ಯಾಕೆ ಅಂತ ಹೇಳಿದರೆ, ಈ ಪುಟಾಣಿ ಮಗು ಕಾಣಿಸ್ತಿದೆಯಲ್ಲ, ಈ ಮಗುನ ಆಲ್ಮೋಸ್ಟ್ ಎಲ್ಲರೂ ಯೂಟ್ಯೂಬಲ್ಲಿ ನೋಡಿರ್ತೀರ.
ಸಾರಿ,
ಸೊ ಇವರ ಅಕ್ಕ ಮತ್ತು ಈ ಮಗು ಇಬ್ಬರು ಕೂಡ ಹಾಡು ಹೇಳಿ ಯೂಟ್ಯೂಬಲ್ಲಿ ಫೇಮಸ್ ಆಗಿಬಿಟ್ಟಿದ್ದಾರೆ.
ಯಾರಕ್ಕ?
ಯಾರಂತ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಹಾಯ್ ಹೇಳು.
ಸೊ ಕರೆಕ್ಟಾಗಿ ಹೇಳಿದ್ದೀರಾ ಇಲ್ಲ ಅಂತ ಹೇಳ್ಬಿಟ್ಟು ನೋಡೋಣ.
ಹಾಯ್ ಅಕ್ಕ. ಇನ್ನೊಂದು ಅಕ್ಕ ಪಾಪು ಎಲ್ಲಿ ಕೇಳು.
ನಾವು ಉತ್ತರಾದಿ ಮಠಕ್ಕೆ ಬಂದಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮುದ್ರಧಾರಣೆ ಇದೆ. ಸೊ ಇವಾಗ ಏಕಾದಶಿ ಇರೋದ್ರಿಂದ ಇವಾಗ 5 ಡೇಸ್ವರೆಗೂ ಮುದ್ರಧಾರಣೆ ಮಾಡ್ತಾರೆ. ಸೊ ಅದಕ್ಕೆ ನಾವು ಬಂದಿರೋದು, ಮುದ್ರೆ ಹಾಕಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಅದಕ್ಕೆ ಇಷ್ಟೊಂದು ಜನ ಇಲ್ಲಿ ಸೇರ್ಕೊಂಡಿದ್ದಾರೆ. ಎಲ್ಲ ಇವಾಗ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ, ಒಂದು ಸೈಡು ಹೆಣ್ಮಕ್ಳು, ಒಂದು ಸೈಡು ಗಂಡು ಮಕ್ಳು ಅಂತ ಹೇಳಿ. ಮುದ್ರಧಾರಣೆ ಏನಂದರೆ, ಸೊ ವಿಷ್ಣುದು ಏನು ಆಯುಧಗಳಿರುತ್ತಲ್ಲ, ಶಂಕು ಚಕ್ರನ ಬಿಸಿ ಮಾಡಿ ಅದನ್ನು ಮೈ ಮೇಲೆ ಧರಿಸೋ ಆಚರಣೆ ಅಂತ ಹೇಳ್ತಾರೆ. ಇದಕ್ಕೆ ಮುದ್ರಧಾರಣೆ ಅಂತ ಶಾರ್ಟಾಗಿ ಹೇಳ್ತಾರೆ. ತುಂಬ ಜನ ದೂರ ದೂರ ದೂರದಿಂದ ಬಂದಿದ್ದಾರೆ ಇಲ್ಲಿ ಮುದ್ರೆಗಳನ್ನ ಹಾಕಿಸ್ಕೊಳ್ಳಿಕ್ಕೆ. ಅದರಲ್ಲೂ ಮೇಯ್ನಾಗಿ ಗುರುಗಳು ಹಾಕ್ತಿರೋದ್ರಿಂದ ತುಂಬ ಜನ ಮಾರ್ನಿಂಗ್ 6 ಓ ಕ್ಲಾಕಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮದು ಬಂದು ಸೆಕೆಂಡ್ ಬ್ಯಾಚ್ ಆಗಿತ್ತು 9 ಓ ಕ್ಲಾಕ್ದು, ಇಲ್ಲಿ 6 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಮ್ಮದು 9 ಇತ್ತು, ಆಲ್ಮೋಸ್ಟ್ 12ಗೆ ಮುಗ್ದಿದೆ.
ಅಲ್ಲಿ ನೋಡು, ಅಲ್ಲಿ ನೋಡು, ಗುರುಗಳಿಗೆ ನಮಸ್ಕಾರ ಮಾಡು.
ಸೊ ಇವರೇ ನೋಡಿ ಆರೆಂಜ್ ಕಲರ್ ಹಾಕ್ಕೊಂಡಿದ್ದಾರಲ್ಲ, ಇವರೇ ಮೇನ್ ಗುರುಗಳು. ಸೊ ಅವರೇ ಎಲ್ಲರಿಗೂ ಮುದ್ರೆನ ಅವರೇ ಹಾಕ್ತಾ ಇದ್ದಾರೆ. ಅವರು ಕೂಡ ಮಾರ್ನಿಂಗ್ 6 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ರಿಗೂ ಮುದ್ರೆ ಹಾಕ್ತಾ ಹಾಕ್ತಾ ಅವರು ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಯಾಕಂದರೆ ಎಲ್ಲರೂ ಉಪವಾಸ ಇರ್ತಾರಲ್ಲ, ಸೊ ಹಾಗಾಗಿ ಫುಲ್ ಟಯರ್ಡ್ ಆಗಿದ್ದಾರೆ.
ಹೇಳಮ್ಮ. ಹೌದು, ನನಗೆ ಚುಟ್ ಚುಟ್ಟು ಆಗ್ತಾ ಇದೆ.
ಶೇಷು ಅವರು ಒಂದು ಲೈನಲ್ಲಿ ನಿಂತ್ಕೊಂಡಿದ್ರು, ನಾನು ಮತ್ತು ಶಾನ್ವಿಕಾ ಒಂದು ಲೈನಲ್ಲಿದ್ವಿ. ಸೊ ನಂದು ಮತ್ತು ಶಾನ್ವಿಕಂದು ಸ್ವಲ್ಪ ಬೇಗ ಮುಗೀತು, ನಮ್ಮದು ಒಂದು 10 ನಿಮಿಷದ ಒಳಗಡೆ ಮುಗೀತು, ಅವ್ರದ್ದು ಒಂದು 10 ನಿಮಿಷ, ಇಬ್ರದ್ದು 10 ಮಿನಿಟ್ಸ್ ಗ್ಯಾಪ್ ಇತ್ತು. ಸೊ ನಾವಿಬ್ಬರು ಹಾಕಿಸ್ಕೊಂಬಂದ್ವಿ. ಇಲ್ಲಿ ಆಚೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ ಶೇಷು ಅವ್ರಿಗೆ. ಈ ಮಗು ಬೆಳಗ್ಗೆಯಿಂದ ಈ ಥರ ಆಟ ಆಡ್ತಾಯಿದೆ, ಏನೂ ತಿನ್ಕೊಂಬಂದಿಲ್ಲ, ಅವಳಿಗೂ ಎನರ್ಜಿ ಕಮ್ಮಿ ಆಗಿದೆ. ಆದರೂ ಕೂಡ ಸೈಲೆಂಟಾಗಿದ್ದಾಳೆ, ಅವಳ ಪಾಡಿಗೆ ಅವಳು ಆಟ ಆಡ್ಕೋತಾ ಇದ್ದಾಳೆ.
ಕೂಸು ಬಾಮ್ಮ.
ಸೊ ನೋಡಿ, ಎಲ್ಲರೂ ರೆಡಿ ಆಗಿದ್ದಾರೆ ಇಲ್ಲಿ ಹಾಕಿಸ್ಕೊಳ್ಳಿಕ್ಕೆ. ನಾನು ಹಾಕಿಸ್ಕೊಂಬಂದಿದ್ದೀನಿ. ಈ ಕೈಯಲ್ಲಿ ಶಂಕು ಹಾಕಿದ್ದಾರೆ, ಮತ್ತು ಇನ್ನೊಂದು ಕೈಯಲ್ಲಿ ಚಕ್ರ ಹಾಕಿದ್ದಾರೆ. ಬಲಗೈ ಎಡಗೈ ಎರಡಕ್ಕೂ ಹಾಕ್ತಾರೆ. ನೋಡಿ, ಇಲ್ಲಿ ಮಕ್ಳು ಕೂಡ ಹಾಕ್ತಾ ಇದ್ದಾರೆ. ಮಕ್ಳಿಗೆ ಹೊಟ್ಟೆ ಮೇಲೆ ಹಾಕ್ತಾರೆ, ದೊಡ್ಡವ್ರಿಗೆ ಹೆಣ್ಮಕ್ಳಿಗೆ ಕೈ ಮೇಲೆ ಹಾಕ್ತಾರೆ, ಗಂಡು ಮಕ್ಳಿಗೆ ಎರಡು ಕೈ ಲೈಕ್ ಭುಜದ ಹತ್ರ ಹಾಕಿ ಎದೆ ಮೇಲೆ ಹಾಕಿ ಹೊಟ್ಟೆ ಮೇಲೆ ಹಾಕ್ತಾರೆ. ಇಲ್ಲಿ ಮಕ್ಕಳೆಲ್ಲ ಹಾಕಿಸ್ಕೋತಾ ಇದ್ದಾರೆ ನೋಡಿ, ಆ ಸೈಡಲ್ಲಿ ಗುರುಗಳೇ ಹಾಕ್ತಾ ಇದ್ದಾರೆ. ನನ್ನ ಕೈ ನೋಡಿ ಒಂದ್ಸತಿ ಈ ಕಡೆ ಲೆಫ್ಟಲ್ಲಿ ಈ ಕಡೆ ಹಾಕಿದ್ದಾರೆ, ಮತ್ತು ಈ ಕಡೆ ಆನೆ ಮೇಲೆ ಹಾಕ್ಬಿಟ್ಟಿದ್ದಾರೆ ಮೇಲ್ಗಡೆ. ತುಂಬ ಉರಿತಾ ಇತ್ತು ನನಗೆ.
ಹೆಂಗಾಡೋದು? ಆಡ.
ಇವರು ಈ ಉತ್ತರಾದಿ ಮಠದ ಮೇಯ್ನ್ ಗುರುಗಳಾಗಿರ್ತಾರೆ. ಸೊ ಅದಕ್ಕೆ ಎಲ್ಲರೂ ಅವ್ರ ಹತ್ರ ಮೇಯ್ನಾಗಿ ಆಶೀರ್ವಾದ ತಗೊತಾ ಇದ್ದಾರೆ. ತುಂಬ ಜನ ಮಕ್ಕಳನ್ನ, ಪುಟಾಣಿ ಪುಟಾಣಿ ಮಕ್ಕಳನ್ನೆಲ್ಲರನ್ನೂ ಕರ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ಅವರು ಮಾತಾಡಿಸ್ತಾ ಇದ್ದಾರೆ ಎಲ್ರಿಗೂ. ನಾನಿಲ್ಲಿ ಝೂಮ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ಕ್ಲಿಯರಾಗಿ. ನೋಡ್ತಾ ಇದ್ದೀರಲ್ಲ, ಈ ಥರ ಹಾಕ್ತಾರೆ ಗಂಡು ಮಕ್ಕಳಿಗೆ. ಸೊ ಅದೆರಡು ಏನು ಮುದ್ರೆ ಇದೆ ಅದನ್ನು ಬೆಂಕಿಯಲ್ಲಿಟ್ಟು ಬಿಸಿ ಮಾಡಿ, ಅಂದರೆ ಕೆಂಡದಲ್ಲಿಟ್ಟು ಬಿಸಿ ಮಾಡಿ ಅದನ್ನು ಹಚ್ಚಿ ಹಾಕ್ತಾರೆ.
ಇಲ್ಲಿ ಶಾನ್ವಿಕಾ.
ನಾವಿಲ್ಲಿ ಒಂದು 10 ನಿಮಿಷ ವೆಯ್ಟ್ ಮಾಡ್ತಾ ಇದ್ದಂಗೆ ಶೇಷು ಅವ್ರದ್ದು ಕೂಡ ಸ್ಟಾರ್ಟ್ ಆಗಿದೆ. ಸೊ ಇವಾಗ ಅವರು ಕೂಡ ಕ್ಯೂನಲ್ಲಿ ನಿಂತ್ಕೊಂಡಿದ್ದಾರೆ. ಇವಾಗ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಅವರು ಹಾಕ್ತಾ ಇದ್ದಾರೆ ನೋಡಿ ಇಲ್ಲಿ. ಇದು ಹಾಕೋದ್ರಿಂದ ಏನು ಯೂಸ್ ಅಂತ ನೀವು ಕೇಳ್ತಾ ಇದ್ದೀರಾ. ಇದು ಹಾಕೋದ್ರಿಂದ ಏನಾದರೂ ನೆಗೆಟಿವ್ ಏನಾದರೂ ಎನರ್ಜಿ ನಮ್ಮ ಹತ್ರ ಬರೋದಿಲ್ಲ. ಸೊ ಏನು ಪಾಸಿಟಿವ್ ಎನರ್ಜಿ ನಮ್ಮ ಒಟ್ಟಿಗೆ ಇರುತ್ತೆ, ಮತ್ತು ಗುರುಗಳದ್ದು ರಕ್ಷಣೆ ನಮ್ಮ ಹತ್ರ ಇರುತ್ತೆ ಅಂತ ಹೇಳ್ಬೋದು. ಇದು ಹಾಕ್ಸೋದ್ರಿಂದ ಗುರುಗಳದ್ದು ಆಶೀರ್ವಾದ ನಮ್ಮೊಟ್ಟಿಗಿರುತ್ತೆ. ಇವಾಗ ನೋಡಿ ಶೇಷು ಅವ್ರಿಗೆ ಇಲ್ಲಿ ಹಾಕ್ತಾ ಇದ್ದಾರೆ, ಹಾಕಿದ್ರು, ಹಾಂ ಹಾಕಿದ್ರು.
ಇಲ್ಲಿ ನೋಡಪ್ಪ, ಮುಂದೆ ಹೋದ್ರು ಬಾ. ಹಾ, ಅಲ್ಲಿದ್ದಾರೆ ಬಾ, ಹೋಗು, ಸ್ಲೋಲಿ ಹೋಗು.
ಇಲ್ಲಿ ಮಕ್ಕಳಿಗೆ ಅಟ್ರಾಕ್ಟಿವ್ ಆಗೋ ಥರನೇ ಎಲ್ಲ ವಸ್ತುಗಳನ್ನ ಇಟ್ಟಿದ್ದಾರೆ. ನಮ್ಮ ಶಾನ್ವಿಕಾ ಕೂಡ ಕೇಳ್ತಾ ಇದ್ದಾಳೆ ಎಲ್ಲ ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೂ ಮುಂಚೆ ಇವಳಿಗೆ ನಾವು ಹೋಗಿದ್ದ ಕಡೆ ಎಲ್ಲನೂ ಕೊಡಿಸಿದ್ದೀವಿ. ಎಲ್ಲನೂ ಎಲ್ಲ ಥರನೂ ಇವಳ ಹತ್ರ ಆಲ್ರೆಡಿ ಇದೆ. ಸೊ ಮತ್ತೆ ಬೇರೆ ಏನಾದರೂ ಡಿಫ್ರೆಂಟ್ ಆಗಿರೋದು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಸೈಡಿಂದ ಕರ್ಕೊಂಡು ಬರ್ತಾ ಇದ್ದೀನಿ. ಇದನ್ನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿರ್ಬೇಕಾಗಿರುತ್ತೆ. ಸೊ ಏನಿದೆ ನಮ್ಮ ಸ್ಲಾಟು, ನಾವು ಅಲ್ಲಿ ಹೋಗಿದ ತಕ್ಷಣ ತುಂಬ ಜನ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮ QR code ಏನಿರುತ್ತೆ ಅದನ್ನು ತೋರಿಸಿದ್ರೆ ಸ್ಕ್ಯಾನ್ ಮಾಡಿಬಿಟ್ಟು ನಮ್ಮನ್ನು ಲೈನಲ್ಲಿ ಕಳಿಸ್ತಾರೆ. ಸೊ ಅದು ಮುಗಿಸ್ಕೊಂಡು ಬಂದಿದ ತಕ್ಷಣ ಆಚೆ ಕಡೆ ನಮಗೆ ಈ ಥರ ಪುಟಾಣಿ ಪುಟಾಣಿ ಸ್ಟಾಲ್ಗಳು ಕಾಣಿಸ್ತಾ ಇರುತ್ತೆ. ಸೊ ಎಲ್ಲ ಥರದ್ದನ್ನು ಸೇಲ್ ಮಾಡ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ ನಮಗೆ ಜನಿವಾರ ಖಾಲಿಯಾಗಿತ್ತು. ಸೊ ಇವರಿಗೆ ಅದನ್ನು ಅವರಲ್ಲಿ ಪರ್ಚೇಸ್ ಮಾಡ್ತಿದ್ದಾರೆ. ನಾನು ಇಲ್ಲಿ 2 ಸ್ಯಾರಿನ ತೊಗೊಂಡಿದ್ದೀನಿ. ಸೊ ಕಾಟನ್ ಸ್ಯಾರಿ ತುಂಬ ಚೆನ್ನಾಗಿದೆ. ಹಲೋ ಹೇಳಮ್ಮ. ಸೊ ನಾನಿಲ್ಲಿ ವೇರ್ ಮಾಡಿರೋದು ಕೂಡ ಕಾಟನ್ ಸ್ಯಾರಿ ಆಗಿರುತ್ತೆ. ಸೊ ಹೇಗಿದೆ ಸ್ಯಾರಿ, ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ. ಶಾನ್ವಿಕನ್ ಕೂಡ ನಾವು ಖಾಲಿ ಹೋಟೆಲ್ ಕರ್ಕೊಂಬಂದಿದ್ವಿ. ಅವಳು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಅವಳು ಟಯರ್ಡ್ ಆಗಿದ್ದಾಳೆ ಮತ್ತು ಹೊಟ್ಟೆ ಹಸಿವಿಗೆ ಸ್ವಲ್ಪ ಸಪ್ಪಾಗಿದ್ದಾಳೆ. ಸೊ ಇಲ್ಲಿಂದ ನಾವು ಹೋಗ್ತಾ ನನ್ನ ಕೈ ಮೇಲೆ ಹಾಕಿರೋದು ಇವಾಗ ಸ್ವಲ್ಪ ಸ್ವಲ್ಪ ಕೆಂಪಗಾಗ್ತಿದೆ, ಕಾಣಿಸ್ತಾ ಇದೆ ನೋಡಿ ಎರಡು ಕೈ ಮೇಲೆ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಉರಿತಾ ಇರುತ್ತೆ ಸ್ವಲ್ಪ ಟೈಮ್ವರೆಗೂ. ಸೊ ಮನೆಗೆ ಹೋಗಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡಿದ್ರೆ ಮುಗೀತು. ನಮ್ಮ ಮೇಡಮ್ಮು ಫುಲ್ ನಿದ್ದೆನೇ ಮಾಡಿಬಿಟ್ರು. ಸ್ವಲ್ಪ ತಿನ್ನಿಸಿದ್ದೆ ಅವಳಿಗೆ ಹೋಟೆಲಲ್ಲಿ, ಇವಾಗ ಸ್ಟಾಪ್ ಮಾಡಿಬಿಟ್ಟು. ಈ ಮೇಡಮ್ಮು ಮಲಗಿ ಎದ್ದಿದ್ದಾಯಿತು, ಸ್ವಲ್ಪ ಟಿಫನ್ ತಿಂದಿದ್ದಾರೆ, ಲೈಟಾಗಿ ಸ್ವಲ್ಪ ಇಡ್ಲಿ ತಿನ್ನಿಸಿದ್ವಿ ಹೋಟೆಲಲ್ಲಿ. ಸೊ ಇವಾಗ ಎನರ್ಜಿ ಬಂದಿದೆ, ಅದಕ್ಕೆ ಇವಾಗ ಆಟ ಆಡ್ತಾ ಇದ್ದಾಳೆ. ನನಗೇನೆ ಮಿಮಿಕ್ರಿ ಮಾಡ್ತಾ, I mean ನಾನು ಹೆಂಗೆ ಮಾಡ್ತೀನೋ ಅದೇ ಥರ ಮಾಡಿ ತೋರಿಸ್ತಾ ಇದ್ದಾಳೆ. ಸ್ವಲ್ಪ ನಗ್ನಗ್ತಾ ಇದ್ದಾಳೆ ಇವಾಗ. ಅಂದರೆ ಅವಳು ಏನು ಬೆಳಗ್ಗೆ ಹೊತ್ತು ತಿಂದಿಲ್ಲ ಅಂದರೆ ಫುಲ್ ಸುಸ್ತಾಗಿಬಿಡ್ತಾಳೆ. ನಾವು ಅಲ್ಲಿ ತುಂಬ ದೂರದಿಂದ ಬರೋ ಅರ್ಜೆಂಟಲ್ಲಿ ಏನೂ ತಿನ್ಸ್ಕೊಂಬಂದಿಲ್ಲ. ಆ್ಯಕ್ಚುಲಿ ಉಪವಾಸನೇ ಬರಬೇಕಂತ ಹೇಳಿ ಬಂದಿದ್ದೀವಿ. ಮುಗಿಸ್ಕೊಂಡು ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ಎಲ್ಲ ಮುಗಿಯೋ ತನಕ 12:30 ಆಗಿದೆ.
ಗುರುಗಳೇ ಹಾಕ್ಬೇಕು ಅದನ್ನ, ಬೇರೆ ಯಾರು ಹಾಕಲ್ಲ. ಅಲ್ಲಿ ಆಂಟಿ ಹತ್ರ ಇಡ್ಲಿ ತಿನ್ಲ ಒಂಚೂರು.
ಅವ್ರು ಕೊಟ್ರು ಪಾಪ, ಮಗುಗೆ ತಗೊಂಬಂದಿದ್ದು ಬಾಕ್ಸಲ್ಲಿ. ಯಾರು ಯಾವ ಮಗುನೂ ತಿನ್ನಿಲ್ಲ ಅಂತೆ ಊಟ, ಎಲ್ಲ ಹಂಗೆ ಕರ್ಕೊಂಬಂದಿದ್ರು. ಮತ್ತೆ ಒಂದು ಮಗುಗೆ ಬರ್ಸಿದ್ರು ಗುರುಗಳು ಹತ್ರ ಅವರು. ನಾನು ಹಂಗೆ ಅನ್ಕೊಂಡು, ನಂಗೆ ಮೊದಲೇ ನೀವು ಹೇಳಿದ್ದೀರ ನಾನು ತರ್ತಿದ್ದೆ ಸ್ಲೇಟ್ ಅಂತ, ನಂಗೆ ಗೊತ್ತಿಲ್ಲಲ್ಲ. ನನ್ನ ಮಗಳು ಇವತ್ತು ಹೊಟ್ಟೆ ಮೇಲೆ ಮುದ್ರೆ ಹಾಕಿಸ್ಕೊಂಬಂದವಳು, ಮುದ್ರೆ ಧಾರಣೆ ಮಾಡಿಸ್ಕೊಂಡಲ್ಲಮ್ಮ. ಎಲ್ಲ ಹಾಕಿದ್ರಮ್ಮ ಮುದ್ರೆ ನಿಂಗೆ? ಮುದ್ರೆ ಎಲ್ಲ ಹಾಕಿದ್ರು ನಿಂಗೆ ತೋರ್ಸು. ಹೊಟ್ಟೆ ಒಳಗಡೆ ಹಾಕಿದ್ರಾ?
ಶನಿ, ಇವಾಗ ಇನ್ನೊಂದ್ಸತಿ ಕೇಳ್ತೀನಿ, ಕರೆಕ್ಟಾಗಿ ಹೇಳ್ಬೇಕು. ನೀನ್ ಯಾರ ಮಗಳು? ಯಾರ್ದು? ಅಮ್ಮ, ನಾಚಿಕೆ ಬಂತು. ಇಷ್ಟು ದಿನ ಚಿಕ್ಕಿ ಚಿಕ್ಕಿ ಅಂದೆ, ಈಗ ಇನ್ನೊಂದ್ಸತಿ ಹೇಳು. ಶನಮ್ಮ ಬೂಟ್ಲಿ ಅಂತೀನಿ. ನೀನ್ ಯಾರ ಮಗಳಮ್ಮ? ನೀನ್ ಯಾರ ಮಗ?
ಸೊ ಗೈಸ್, ಈ ಪುಟಾಣಿ ವ್ಲಾಗು ನನ್ನ ಪುಟಾಣಿ ಮಗಳ ಜೊತೆ ಈ ಡೇ ನಮ್ಮದು ಹೀಗಾಗಿತ್ತು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನನ್ನ ನೆಕ್ಸ್ಟ್ ವೀಡಿಯೋ ಅಥವಾ ನೆಕ್ಸ್ಟ್ ವ್ಲಾಗ್ ಬರೋ ತನಕ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಲೋ ಎಲ್ರಿಗೂ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.